ಏನಾಗಿತ್ತು ಮೇಡಮ್?
ತುಂಬ ಪ್ರಾಬ್ಲಮ್ ಇತ್ತು.
ಏನಾಗಿತ್ತು ಮೇಡಮ್ ಪ್ರಾಬ್ಲಮ್?
ಆದರೆ ದೇವ್ರು ಇವಾಗ ಚೆನ್ನಾಗಿ ಇಟ್ಟಿದ್ದಾನೆ, ಪರವಾಗಿಲ್ಲ.
ಅಂದ್ರೆ ಏನ್ ಸಮಸ್ಯೆ ಇತ್ತು ನಿಮ್ಗೆ, ಅಂತದ್ದೇನಾಗಿತ್ತು?
ಅಂದರೆ
ಇನ್ನೊಂದು ಮಿರಾಕಲ್ ಹೇಳಬೇಕು ಅಂತಂದರೆ, ಇಲ್ಲಿ ಇದ್ದಾಗ ಇಲ್ಲಿ ಪ್ರಸಾದ ತಿನ್ನೋ ಟೈಮಲ್ಲಿ ಆ ಕಂಪ್ನಿ ಡೈರೆಕ್ಟ್ರು ಕಾಲ್ ಮಾಡಿಬಿಟ್ಟು ನೀವು ಸೆಲೆಕ್ಟ್ ಆಗಿದ್ದೀರ ಅಂತ ಹೇಳಿದ್ದಾರೆ. ಸಂಡೇ, ಅದು ಸಂಡೇ, ಇದು ವೆರಿ ಮಿರಾಕಲ್.
ಸಂಡೆ. ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಮೇಡಮ್, ನಾವು ಬ್ಯಾಡ್ರಳ್ಳಿ, ಮಂಜುಳ.
ಬ್ಯಾಡ್ರಳ್ಳಿ. ನಿಮ್ಮ ಹೆಸರು? ಮಂಜುಳಾ ಅಂತನಾ? ಓಕೆ. ಎಷ್ಟು ಎಷ್ಟನೇ ವಾರದಿಂದ ಬರ್ತಾ ಇದ್ದೀರಾ?
ನಾನು ಇವಾಗ ತುಂಬ ಒಂದು ಏಳು ತಿಂಗಳು ಎಂಟು ತಿಂಗಳು ಆಯಿತು ಅವಾಗಿಂದ ಬರ್ತಾಯಿದ್ದೀನಿ.
ಅವಾಗಿಂದ ಬರ್ತಾ ಇದ್ದೀರಾ.
ಕಾಯಿ ಸಂಕಲ್ಪ ಮಾಡಿ ಇವತ್ತಿಗೆ ಲಾಸ್ಟ್ ಆಯಿತು. ಮೊನ್ನೆ ಹೋದ ವಾರ ಗುರುವಾರಕ್ಕೇ ಇವತ್ತಿಗೆ ಪೂಜೆ ಇತ್ತು, ಪೂಜೆ ಮಾಡಿಸಿ ಹೋಗ್ತಾಯಿದ್ದೀವಿ.
ಹಾಂ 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 ಹಾಂ. ಹೌದಾ? ಏನ್ ಸಂಕಲ್ಪ ಮಾಡ್ಕೊಂಡಿದ್ರಿ ನೀವು?
ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು.
ಏನ್ ಪ್ರಾಬ್ಲಮ್ ಇತ್ತು?
ನಮ್ಮ ಯಜಮಾನ್ರು ಕೆಲಸ ಮಾಡ್ತಿರ್ಲಿಲ್ಲ.
ಹ್ಮ್
ಏನಾರು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ವಿ, ಅಂದ್ಕೊಂಡು ಸಂಕಲ್ಪ ಮಾಡಿದ್ವಿ.
ಹ್ಮ್.
ಈಗ ಚಿಕ್ಕದಾಗಿ ಕ್ಯಾಂಟೀನ್ ಓಪನ್ ಮಾಡಿದ್ದೀವಿ.
Okay okay.
ನನಗೆ ಆರೋಗ್ಯದಲ್ಲಿ ಚೆನ್ನಾಗಿರಲಿಲ್ಲ, ತುಂಬ ಪ್ರಾಬ್ಲಮ್ ಇತ್ತು.
ಏನಾಗಿತ್ತು ಮೇಡಮ್? ಏನಾಗಿತ್ತು ಮೇಡಮ್ ಪ್ರಾಬ್ಲಮ್?
ಆದರೆ ದೇವ್ರು ಇವಾಗ ಚೆನ್ನಾಗಿ ಇಟ್ಟಿದ್ದಾನೆ, ಪರವಾಗಿಲ್ಲ.
ಅಂದ್ರೆ ಏನ್ ಸಮಸ್ಯೆ ಇತ್ತು ನಿಮ್ಗೆ, ಅಂತದ್ದೇನಾಗಿತ್ತು?
ಅಂದರೆ ಸ್ವಲ್ಪ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಏನೋ ಸ್ವಲ್ಪ ಮಂಡಿ ಊರಿಗೆ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಆ ಥರ ಪ್ರಾಬ್ಲಮ್ ಇತ್ತು.
ಹ್ಮ್. ಹಾಂ ಹಾಂ.
ಪರವಾಗಿಲ್ಲ, ಇವಾಗ ದೇವ್ರ ದಯದಿಂದ ಚೆನ್ನಾಗಿದ್ದೀನಿ ಇವಾಗ.
ಚೆನ್ನಾಗಿದ್ದೀರಾ?
ಬೇರೆ ಎಲ್ಲ ಹಾಸ್ಪಿಟ್ಲ್ಗೆ ಹೋಗಿದ್ರ?
ಹಾಂ, ಹೋಗಿದ್ದೀನಿ,
ಅಲ್ಲೇನು ಕಮ್ಮಿ ಆಗಿರ್ಲಿಲ್ವಾ ನಿಮ್ಗೆ?
ಕಮ್ಮಿ ಆಗಿರಲಿಲ್ಲ. ಅದೇ ಟ್ಯಾಬ್ಲೆಟ್ ತಗೊಂಡ್ರೆ ಕಮ್ಮಿ ಆಗೋದು, ಬಟ್ ಮಾಮೂಲಿ ಅದೇ ಥರ.
ರಾಯರ್ ಮಠ ಹಾಂ,
ಇಲ್ಲಿ ಬಂದು ಹೋದ್ಮೇಲೆ ಪರವಾಗಿಲ್ಲ, ತುಂಬ ಆ್ಯಕ್ಟಿವ್ ಆಗಿದ್ದೀನಿ.
ಪರವಾಗಿಲ್ವಾ? ಒಳ್ಳೇದಾ? ತುಂಬಾ ಆಕ್ಟಿವ್ ಆಗಿದ್ದೀರಾ?
ಏನಿದು ರಾಘವೇಂದ್ರ ಪವಾಡ ಅಂತೀರಾ ಮೇಡಮ್?
ಅವ್ರು ಇಲ್ಲದೆ ಇಷ್ಟು ಬರ್ತಾರೆ, ಇಷ್ಟು ಜನನೇ ಇರಲಿಲ್ಲ ನಾವು ಸ್ಟಾರ್ಟಿಂಗ್ ಬಂದಾಗ ಹೇಳಬೇಕು ಅಂದರೆ.
ಹಾಂ ಹಾಂ ಹಾಂ
ಇವಾಗ ಎಷ್ಟು ಜನ ಇದ್ದಾರೆ ಅಂದರೆ, ರಾತ್ರಿ ನಾವು ಆ್ಯಕ್ಚುಲಿ ಹತ್ತು ಗಂಟೆ ಮೇಲೆ ಬರೋದು ನಾವು ಪ್ರ ಪ್ರದಕ್ಷಿಣೆಗೆ.
ಹಾಂ ಹಾಂ
ಹನ್ನೊಂದು ಗಂಟೆ ಆದರೂ ಅಷ್ಟು ಜನ ಇರ್ತಾರೆ ಇಲ್ಲಿ.
ಹಾಂ ಹಾಂ.
ಸುಮ್ಮ ಸುಮ್ಮನೆ ಭಗವಂತ ಕರ್ಸ್ಕೊತಾನ ಮತ್ತೆ.
ನಿಜ ನಿಜ ನಿಜ. ಓಕೆ. ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಬನ್ನಿ, ಭಕ್ತಿಯಿಂದ ಮಾಡಿ ಅಷ್ಟೇ.
ಹ್ಮ್ ಹ್ಮ್
ಅವ್ರು ಯಾವುದು ಕಾಸು ಗೀಸು ಏನಿಲ್ಲ, ನಮ್ಮ ಭಕ್ತಿ ಅನುಸಾರ ಏನಿದೆ ಅದನ್ನು ಬೇಡ್ಕೊಂಡು ಒಂದು ತುಪ್ಪದ ದೀಪ ಹಚ್ಚಿದ್ರು ದೇವರು ಒಳ್ಳೇದು ಮಾಡ್ತಾನೆ.
ಹ್ಮ್. ಹೌದಾ? ನಮಸ್ತೆ ಸರ್, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಮೇಡಮ್. ಮೇಡಮ್, ನಾವು ನೆಲಮಂಗಲದಿಂದ ಬಂದಿರೋದು, ಶಿವಾನಂದ್ ಅಂತ.
ಹಾ, ನಿಮ್ಮ ಹೆಸರು? ಶಿವಾನಂದ್ ಅಂತ.
ಎಸ್
ಓಕೆ. ಏನ್ ಸಂಕಲ್ಪ ಮಾಡಿದ್ದೀರಾ ಸರ್ ರಾಯರ ಹತ್ರ?
ಮೇಡಮ್, ಇಲ್ಲಿ ನಾವು ಸಂಕಲ್ಪ ಮಾಡಿರೋದು ನಮಗೊಂದು ಸಂತಾನ ಭಾಗ್ಯ ಆಗಲಿ ಅಂತ.
ಓಕೆ.
ಬಟ್ ನಾವಿಲ್ಲಿ ಬರ್ತಿರೋ ವೈಬ್ಸ್ ನಿಮ್ಗೆ ಹೇಳೋ ವಿಚಾರ ಅಂದರೆ, ರಾಯರು ಏನಂತ ಅಂದರೆ, ಅವ್ರಿಗೆ ಅವ್ರನ್ನ ನಂಬಿಟ್ಟು ನಾವು ಸೇವೆ ಮಾಡ್ತಾ ಹೋಗಬೇಕು.
ಹ್ಮ್.
ನಮಗೆ ನಮ್ಮ ಜೀವನದಲ್ಲಿ ಯಾವುದು ಅನಿವಾರ್ಯತೆ ಇದೆಯಲ್ಲ ಅದನ್ನು ಖಂಡಿತವಾಗ್ಲೂ ಅವರು ಅದಕ್ಕೆ ಅವರು ಟೈಮ್ ತೊಗೊಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇನ್ನು ನಾವು ನಮಗೆ ಬೇಕಾಗಿರೋ ಸಂಕಲ್ಪ ಆಗಬೇಕು ಅಂದರೆ ಅದ್ರ ಟೈಮ್ ತೊಗೊಳುತ್ತೆ, ಟೈಮ್ ತೊಗೊಳುತ್ತೆ, ಬಟ್ ಖಂಡಿತ ಆಗುತ್ತೆ ಅನ್ನೋ ಭಾವನೆ ಅಂತೂ ಇಲ್ಲಂತೂ ಇದೆ.
ಹ್ಮ್. ಹಾಂ ಹಾಂ. ಹಾಂ ಹಾಂ.
ಯಾಕೆಂದರೆ ಇಲ್ಲಿಗೆ ಬಂದು ಇಲ್ಲಿಗೆ ಬರೋದಕ್ಕೆ ನಾವು ಫಸ್ಟ್ ಟೈಮ್ ಬಂದಾಗ ತುಂಬ ಸಮಸ್ಯೆ ಆಗಿತ್ತು.
ಓಕೆ. ಏನು ಸಮಸ್ಯೆ ಆಗಿತ್ತು?
ಆಮೇಲೆ ಅಂದರೆ ಇಲ್ಲಿಗೆ ಬರೋದಕ್ಕೆ ರೂಟು ಕನೆಕ್ಷನ್ನೇ ಆಗ್ತಿರ್ಲಿಲ್ಲ ಇಲ್ಲಿಗೆ ಬಂದಾಗ.
ಹ್ಮ್ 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 ಹ್ಮ್.
ಆಮೇಲೆ ಇನ್ನೊಂದು ಸರಿ ಕಾಯಿ ಕಟ್ಟು ಹೋದ್ಮೇಲೆ ನಮಗೆ ರೂಟ್ ಫುಲ್ ಈಸಿ ಆಗ್ಬಿಡ್ತು. ಮತ್ತು ನಾವಾಗ ನಾವೇ ಪ್ರತಿ ವಾರನೂ ಬರೋದಕ್ಕೆ ಸ್ಟಾರ್ಟ್ ಆಗ್ಬಿಟ್ವಿ.
ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ನಾವು ಆಲ್ಮೋಸ್ಟು ಆರನೇ ವಾರದಿಂದ, ಇದು ಆರನೇ ವಾರ ಆರನೇ ವಾರ
ಇದು ಆರನೇ ವಾರ. ಹಾಂ, ಅಂದರೆ ಒಂದು ಎಕ್ಸಾಂಪಲ್ ಏನಾದರೂ ಹೇಳ್ಬೋದಾ ನಮಗೆ ಈ ಥರ ರಾಯರು ಒಳ್ಳೇದು ಮಾಡಿದ್ದಾರೆ?
ಹೇಳ್ತೀನಿ ಹೇಳ್ತೀನಿ ಏನಂದರೆ ಒಂದು ಎರಡನೇ ವಾರ ಬರ್ತಾಯಿದ್ವಿ.
ಓಕೆ.
ಆವಾಗ ನನ್ನ ಜಾಬ್ ಹೋಗಿತ್ತು, ಜಾಬ್ ರಿಸೈನ್ ಮಾಡಿದ್ದೆ.
ಹ್ಮ್. ಹ್ಮ್ ಹ್ಮ್. ಓಕೆ.
ರಿಸೈನ್ ಮಾಡ್ಬಿಟ್ಟು ಜಾಬ್ ಹುಡುಕ್ತಾ ಇದ್ದೆ.
ಹ್ಮ್.
ಇಲ್ಲಿ ಬಂದು ಮೊದಲನೇ ವಾರದಲ್ಲೇ, ಬಟ್ ನಾವು ಅದನ್ನು ಸಂಕಲ್ಪ ಮಾಡಿರಲಿಲ್ಲ, ಬಟ್ ನಾವು ಕೇಳ್ಕೊಂಡಿದ್ವಿ ಈ ಥರ ಬರ್ತಾಯಿದ್ದೀವಿ, ನಮಗೆ ಜಾಬ್ ಇಲ್ದಂಗೆ ಆಗಿದೆ, ಏನೋ ನೀನೇ ಕಾಪಾಡಬೇಕಪ್ಪ ಅಂತ ಅಂದ್ಕೊಂಡಿದ್ವಿ.
ಹ್ಮ್. ಹ್ಮ್. ಹ್ಮ್.
ಬಟ್ ಇಲ್ಲಿ ಬಂದು ಒಂದು ವಾರದಲ್ಲೇ ಜಾಬ್ ಆಫರ್ ಲೆಟ್ರ್ ಬಂತು.
ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಇನ್ನೊಂದು ಮಿರಾಕಲ್ ಹೇಳಬೇಕು ಅಂತಂದರೆ, ಇಲ್ಲಿ ಇದ್ದಾಗ ಇಲ್ಲಿ ಪ್ರಸಾದ ತಿನ್ನೋ ಟೈಮಲ್ಲಿ ಆ ಕಂಪ್ನಿ ಡೈರೆಕ್ಟ್ರು ಕಾಲ್ ಮಾಡಿಬಿಟ್ಟು ನೀವು ಸೆಲೆಕ್ಟ್ ಆಗಿದ್ದೀರ ಅಂತ ಹೇಳಿದ್ದಾರೆ.
ಹಾಂ. ಓಕೆ ಓಕೆ.
ಸಂಡೇ, ಅದು ಸಂಡೇ, ಇದು ವೆರಿ ಮಿರಾಕಲ್.
ಹಾಂ, ಸಂಡೇ. ಹಾಂ ಹಾಂ.
ಯಾಕೆಂದರೆ ಸಂಡೇ ಯಾವುದೇ ರೀತಿ ವರ್ಕಿಂಗ್ ಇರಲ್ಲ, ಏನೂ ಇರಲ್ಲ.
ಇರಲ್ಲ.
ಇದಂತೂ ಒಂದು ಎಕ್ಸ್ಪೆಕ್ಟೇ ಮಾಡ್ದಿರೋ ಅಂಥ ಮಿರಾಕಲ್ ಇದು.
ಹಾಂ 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 ಹಾಂ.
ಇಷ್ಟು ಹೇಳ್ಬೋದು. ಅದೇ ಅವ್ರನ್ನ ನಂಬಬೇಕು, ಮತ್ತು ಅವ್ರನ್ನ ಸೇವೆ ಮಾಡಬೇಕಂದ್ರೆ ಮಂತ್ರಾಲಯಕ್ಕೆ ಹೋಗ್ಬೇಕಂತೇನಿಲ್ಲ.
ಹಾಂ. ಹಾಂ ಹಾಂ.
ಅವರ ಫೋಟೋ ಇಟ್ಕೊಂಡು ಅವರು ನಮ್ಮ ಪ್ರೀತಿ ಅಂದರೆ ನಮ್ಮ ಭಕ್ತಿ ತುಂಬ ಇತ್ತು ಅಂದರೆ, ಪರಿಶುದ್ಧವಾದ ಭಕ್ತಿ ಇತ್ತು ಅಂದರೆ ನಾವೆಲ್ಲಿರ್ತೀವೋ ಅವ್ರು ಅಲ್ಲಿಗೆ ಬರ್ತಾರೆ.
ಹ್ಮ್. ಹ್ಮ್. ಹಾಂ, ಓಕೆ ಸರ್.
ಅದನ್ನು ಹೇಳ್ತೀನಿ ಅಷ್ಟೇ.
ನಿಮ್ಮ ಹೆಸರು sir?
Shivanand.
Shivanand. Okay sir, thank.